ನಮ್ಮ ಬ್ರಾಹ್ಮಣ ಸಮಾಜದ ಒಂದು ಪ್ರೈಮರಿ ಸ್ಕೂಲ್ ಇಲ್ಲ, ಒಂದು ಮಿಡಲ್ ಸ್ಕೂಲ್ ಇಲ್ಲ, ಒಂದು ಹೈಸ್ಕೂಲ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಯಾವುದೂ ಇಲ್ಲ. ಯಾರ ಹತ್ರನೂ ಇನ್ಶೂರೆನ್ಸ್ಗಳಿರಲ್ಲ, ಮಾಡಿಸ್ಕೊಳ್ಳೋದಿಲ್ಲ. ಹಾಸ್ಪಿಟ್ಲ್ಗೆ ಹೋದಾಗಲೇ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಸಮಸ್ಯೆ ಏನು, ಎಲ್ಲಿಂದ ಬಿಲ್ ಕಟ್ಟೋದು ಅಂತೇಳಿ ಮನೆ ಮನೆಗೆ ಪರದಾಡ್ತಾರೆ. ಇಂಥದಕ್ಕೆಲ್ಲ ನಾವೇನು ಮಾಡ್ಬೋದು, ಅದಕ್ಕೊಂದು ವಿಮಾ ಯೋಜನೆ, ಈ ಥರದ್ದೆಲ್ಲ ನಾವೊಂದು ಕಾನ್ಸೆಪ್ಟ್ ಹಾಕಿದ್ದೀವಿ. ನಮ್ಮದು ಒಂದೇ ಟರ್ಮ್ ನಾನು ಕೇಳೋದು, ಎರಡನೇ ಟರ್ಮ್ ನಾವು ನಿಲ್ಲೋದೂ ಇಲ್ಲ, ಓನ್ಲಿ ಒನ್ ಟರ್ಮ್. ಸುಮಾರು 100 ಕೋಟಿ ಸಂಗ್ರಹ ಮಾಡಬೇಕು ಮುಂದಿನ 5 ವರ್ಷದಲ್ಲಿ ನಾವು ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದೀವಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ.
ಈ 50 ವರ್ಷದ ಸುವರ್ಣ ಸಂಭ್ರಮ ಆಚರಣೆ ಆಗಿರುವಂಥ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಸಮಾಜದವರ ಒಂದು ಅವರ ಪರಿಸ್ಥಿತಿ ಏನು, ನಮ್ಮ ಸಮಾಜದ ಪರಿಸ್ಥಿತಿ ಏನು ಅಂಥೇಳಿ ಅವಲೋಕನೆ ಮಾಡಿದಂಥ ನೀವೇನಾದರೂ ಒಂದು ಲೆಕ್ಕಾಚಾರ ಹಾಕಿದರೆ ನಮ್ಮಲ್ಲಿರುವಂಥ ಸ್ಥಿತಿಗತಿಗಳೇನು, ಅವರಲ್ಲಿರುವಂಥ ಸ್ಥಿತಿಗತಿಗಳೇನು. ನಮ್ಮ ಬ್ರಾಹ್ಮಣ ಸಮಾಜದ ಒಂದು ಪ್ರೈಮರಿ ಸ್ಕೂಲ್ ಇಲ್ಲ, ಒಂದು ಮಿಡಲ್ ಸ್ಕೂಲ್ ಇಲ್ಲ, ಒಂದು ಹೈಸ್ಕೂಲ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಯಾವುದೂ ಇಲ್ಲ, ಏನೇನೂ ಇಲ್ಲ. ಆದರೂ ಕೂಡ ನಾವು ಎಲ್ಲವನ್ನೂ ಗಳಿಸ್ಬಿಟ್ಟಿದ್ದೀವಿ ಅನ್ನೋ ಒಂದು ಹೆಗ್ಗಳಿಕೆಯಲ್ಲಿ ನಾವಾಗ ನಾವೇ ತೇಲಾಡ್ತಾ ಇದ್ದೀವಿ. ಹಿಂದೆ ಭಾಳ ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಯಾರೆಲ್ಲ ಕಷ್ಟಪಟ್ಟಿದ್ದಾರೆ ಅವ್ರಿಗೆಲ್ರಿಗೂ ನಮ್ಮ ಅಭಿನಂದನೆಗಳು. ಒಂದು ಸಮಾಜ ಕಟ್ಟಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ದಾರೆ ಅದೆಲ್ಲದಕ್ಕೂ ಅವ್ರಿಗೆ ಅಭಿನಂದನೆಗಳು. ಆದರೆ ನಾವು ಯಾವ ಸ್ಟೇಜಲ್ಲಿದ್ದೀವಿ ಇವತ್ತಿನ ಪರಿಸ್ಥಿತಿ ಅಂತ ನೋಡಿಕೊಂಡು ಅದರ ಆಧಾರದ ಮೇಲೆ ಮುಂದಿನ ರೂಪರೇಷೆಗಳನ್ನ ಮಾಡಬೇಕು ಅನ್ನೋದು ನಮ್ಮ ಚಿಂತನೆ. ಹಾಗಾಗಿ ಇದರಲ್ಲಿ ನಾವು ಹಾಕಿದ್ದೀವಿ ನಾವೇನು ಮಾಡ್ಬೋದು ಅಂತ ಹೇಳಿ ಸುಮಾರು 100 ಕೋಟಿ ಸಂಗ್ರಹ ಮಾಡಬೇಕು ಮುಂದಿನ 5 ವರ್ಷದಲ್ಲಿ ನಾವು ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಹಿಂದೆ ಕಷ್ಟ ಇತ್ತು, ಕಲೆಕ್ಷನ್ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಹಾಗೆಲ್ಲ ತಟ್ಟೆ ಕಾಸಲ್ಲೆಲ್ಲ ಹಣ ತೊಗೊಂಬಂದಿದ್ದೀವಿ, ಅದು ಇದು ಎಲ್ಲ ಹೇಳ್ತಾರೆ, ಕಷ್ಟಪಟ್ಟಿದ್ದಾರೆ, ಎಲ್ಲವೂ ಉಂಟು. ಆದರೆ ಈಗ ಈ 100 ಕ್ರೋರ್ಸ್ನ ರೈಸ್ ಮಾಡೋದು ಏನು ತುಂಬ ಏನು ಕಷ್ಟವೇನಲ್ಲ, ಆದರೆ ಶ್ರಮ ಪಡಬೇಕು. 10,000 ಜನ ಶ್ರೀಮಂತ ಬ್ರಾಹ್ಮಣರ ಪಟ್ಟಿಯನ್ನು ಮಾಡಿ ಹುಡುಕಿ ಅವರ ಮುಖಾಂತರವಾಗಿ ನಾವು ಒಂದೊಂದು ಲಕ್ಷ ರೂಪಾಯಿ ಮಾತ್ರ ತಗೊಂಡ್ರೆ ಈಸಿಯಾಗಿ 100 ಕ್ರೋರ್ಸ್ ಬರುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ಕಾನ್ಸೆಪ್ಟ್ ಇಟ್ಟಿದ್ದ ಕೂಡಲೇ ಅಲ್ಲೊಬ್ಬರು ಧ್ರುವಕುಮಾರ್ ಅಂತ ಹೇಳಿ ನಂದು ಫಸ್ಟ್ 10 ಲ್ಯಾಕ್ಸ್ ಅಂತ 1 ಲ್ಯಾಕ್ ಅಂತ ಹೇಳಿದ್ರು.
ರಾಯಚೂರದಲ್ಲಿ ಕಾನ್ಸೆಪ್ಟ್ ಇಟ್ಟಿದ್ದ ಕೂಡಲೇ ಅಲ್ಲಿ 10 ಜನ ನಮ್ದು ತಗೊಳ್ಳಿ ಸಾರ್ ಅಂತ ಹೇಳಿದ್ರು. ಮೊನ್ನೆ ಶಿವಮೊಗ್ಗದಲ್ಲಿ ಸಭೆ ನಡೆಸಿದಾಗಂತ ಈ ಮೂರು ದಿನದ ಹಿಂದೆ ಇದೇ ಕಾನ್ಸೆಪ್ಟ್ ಇಟ್ಟಾಗ ನಮ್ಮ ಕಡೆಯಿಂದ 25 ಲಕ್ಷ ನಾವು 25 ಜನ ಕೊಡ್ತೀವಿ ಅಂತ ಅಲ್ಲೇ ಆನ್ the spot ಹೇಳಿದರು. ಹಾಗಾಗಿ ಇದನ್ನು ಸಭೆಗಳಲ್ಲೇ ಹೇಳಿದ್ರೆ ಈ ರೀತಿಯಾದ ಒಂದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಸಿಗಬೇಕಾದ್ರೆ ನಾವು ಮನೆ ಮನೆಗೆ ಹೋಗಿ ಭೇಟಿ ಮಾಡ್ಕೊಂಬರೋದಾದರೆ ಈ 100 crores corpus fund raise ಮಾಡೋದು ಅಷ್ಟು ಕಷ್ಟವೇನಾಗಲ್ಲ. ಇದರ ಮುಖಾಂತರವಾಗಿ ಶಾಲೆ ಕಾಲೇಜುಗಳು ಇದನ್ನೆಲ್ಲ ಸ್ಥಾಪನೆ ಮಾಡಬೇಕು. ಮತ್ತು ವೃದ್ಧಾಪ್ಯ ವೇತನ, ವಿದ್ಯಾರ್ಥಿ ವೇತನ ಮತ್ತು ಈ ವಿಧವಾ ವೇತನ ಇವನ್ನೆಲ್ಲ ಕಲ್ಪಿಸ್ಕೊಡ್ಬೇಕಾಗಿದೆ. ಮತ್ತು ಯಾರಿಗೆಲ್ಲ ತೊಂದರೆ ಆಗುತ್ತೆ 60 ವರ್ಷ ಆದಮೇಲೆ ಹಿರಿಯರಿಗೆ ಯಾರ ಹತ್ರನೂ ಇನ್ಶೂರೆನ್ಸ್ಗಳಿರಲ್ಲ, ಮಾಡಿಸ್ಕೊಳ್ಳೋದಿಲ್ಲ. ಹಾಸ್ಪಿಟ್ಲ್ಗೆ ಹೋದಾಗಲೇ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಸಮಸ್ಯೆ ಏನು, ಎಲ್ಲಿಂದ ಬಿಲ್ ಕಟ್ಟೋದು ಅಂಥೇಳಿ ಮನೆ ಮನೆಗೆ ಪರದಾಡ್ತಾರೆ. ಇಂಥದಕ್ಕೆಲ್ಲ ನಾವೇನು ಮಾಡ್ಬೋದು, ಅದಕ್ಕೊಂದು ವಿಮಾ ಯೋಜನೆ, ಈ ಥರದ್ದೆಲ್ಲ ನಾವೊಂದು ಕಾನ್ಸೆಪ್ಟ್ ಹಾಕಿದ್ದೀವಿ. ಹಾಗಾಗಿ ಮುಂದಿನ 5 ವರ್ಷಕ್ಕೆ ನಾವೊಂದು 100 crores ನಾವೇನಾದರೂ ರೈಸ್ ಮಾಡುವಂಥದ್ದಾದರೆ ನಮ್ಮದು ಒಂದೇ ಟರ್ಮ್ ನಾನು ಕೇಳೋದು, ಎರಡನೇ ಟರ್ಮ್ ನಾವು ನಿಲ್ಲೋದೂ ಇಲ್ಲ. Only one term, second term ಎಲೆಕ್ಷನ್ಗೂ ನಾವು ನಿಲ್ಲಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದಕ್ಕೆ ಬರೋರು ನಮಗಿಂತ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಇನ್ನೂ ಉತ್ತಮ ನಾಯಕರಿದ್ದಾರೆ. ಅಂಥವ್ರು ಬಂದರೆ ಅವರು 200 crores ಮಾಡ್ತಾರೆ, 300 crores ಮಾಡ್ತಾರೆ ಅಂತ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಆ ಕಾನ್ಫಿಡೆನ್ಸ್ ನನಗಿದೆ. ಹಾಗಾಗಿ ಇಂಥ ಒಂದು ಯೋಜನೆ ಮಾಡ್ತಾ ಇದ್ದೀವಿ.